ಪುನರುತ್ಥಾನ ಸಾಹಿತ್ಯ ಪ್ರಕಾಶನದ ಐದನೇ ಕೃತಿ ಮನುರ್ಭವ ಬಿಡುಗಡೆ. ಬಳ್ಳಾರಿಯ ಪುನರುತ್ಥಾನದ ಸಾಹಿತ್ಯ ಪ್ರಕಾಶನದ ಐದನೇ ಕೃತಿಯಾದ ಮನುರ್ಭವ ಎಂಬ ಈ ಕಿರು ಹೊತ್ತಿಗೆಯ ಬಿಡುಗಡೆ ಕಾರ್ಯಕ್ರಮವು ಬುಧವಾರ ಸಂಜೆ ಬಳ್ಳಾರಿಯ ಸಾಧನಾ ಯೋಗ ಕೇಂದ್ರದಲ್ಲಿ ನಡೆಯಿತು. ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ನಾರಾಯಣ ಶೇವಿರೆ ಪುಸ್ತಕ ಬಿಡುಗಡೆ ಮಾಡಿದರು. ಮುಖ್ಯ ಅತಿಥಿಗಳಾಗಿ ರೂಪಾ ಮುರಳೀಧರ, ಶ್ರೀನಿವಾಸ ಡಾಣಾಪುರ ಆಗಮಿಸಿದ್ದರು. ಕಾರ್ಯಕ್ರಮದಲ್ಲಿ ಕೃತಿಕಾರರಾದ ಕ ವೆಂ ನಾಗರಾಜ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಪ್ರಕಾಶಕರಾದ ಶ್ರೀನಾಥ ಜೋಶಿ, ರಘುನಂದನ ಬಾದಬಾನಟ್ಟಿ, ನಾಗೇಂದ್ರ ಸೇರಿದಂತೆ ಅನೇಕ ಹಿರಿಯ ನಾಗರಿಕರು, ಮಹಿಳೆಯರು ಭಾಗವಹಿಸಿದ್ದರು.
ವಿಚಾರಗಳು ಅಂತ ಹೇಳಿದ್ರೆ ತಪ್ಪಾಗ್ತದೆ. ಯಾಕೆಂತ ಹೇಳಿದ್ರೆ, ಅವ್ರು ಹೇಳಿದ ವಿಚಾರಗಳೆಲ್ಲ ವೇದದ ವಿಚಾರಗಳೇ. ಆ ವೇದದ ವಿಚಾರಗಳನ್ನ ಪಂಡಿತ್ ಸುಧಾಕರ್ ಚತುರ್ವೇದಿಯವರು ನಮಗೆಲ್ಲ ಅರ್ಥ ಆಗೋ ರೀತಿಯಲ್ಲಿ ಹೇಳಿದರು. ಆದ್ರಿಂದ ನಮ್ಗೆ ಅವರ ವಿಚಾರಗಳಷ್ಟೇ. ಪಂಡಿತ ಸುಧಾಕರ್ ಚತುರ್ವೇದಿಯವರು ಸಾವಿರದ ಎಂಟುನೂರ ತೊಂಬತ್ತೇಳು ಅಕ್ಟೋಬರ್ ತಿಂಗಳಲ್ಲಿ ರಾಮನವಮಿ ಸೋಮನಲ್ಲಿ ಹುಟ್ಟಿದಂಥ ವ್ಯಕ್ತಿ ಕಳೆದ ಐದು ವರ್ಷಗಳ ಹಿಂದೆ ನೂರ ಇಪ್ಪತ್ಮೂರನೇ ವಯಸ್ಸಿನಲ್ಲಿ ಕಾಲು ನಮ್ಮನ್ನು ಬಿಟ್ಟರು. ಅವರನ್ನ ಪರಿಚಯ ಮಾಡಿಕೊಟ್ಟಂತ ಶ್ರೀ ಸುಧಾಕರ್ ಶರ್ಮಾ ಅವರು ಸಹ ಕಳೆದ ಮೂರು ವರ್ಷಗಳ ಹಿಂದೆ ನಮ್ಮನ್ನ ಬಿಟ್ಟು ಕೀರ್ತಿಶೇಷರಾದರು. ಸುಧಾಕರ್ ಚತುರ್ವೇದಿಯವರನ್ನ ಪರಿಚಯ ಮಾಡಿಕೊಟ್ಟವರೇ ನನಗೆ ಸುಧಾಕರ್ ಶರ್ಮಾ ಅವರು. ಮತ್ತೆ ಅವರಿಬ್ಬರ ವಿಚಾರಗಳಿಂದ ನಾನು ಸಾಕಷ್ಟು ಪ್ರಭಾವಿತನಾಗಿದ್ದೇನೆ. ನನ್ನ ಮನಸ್ಸಿನಲ್ಲಿದ್ದಂಥ ಅನೇಕ ನಂಬಿಕೆಗಳು, ವಿಚಾರಗಳು, ಇದಕ್ಕೆ ತಾತ್ವಿಕವಾದಂಥ ನೆಲೆಗಟ್ಟು ಒದಗಿಸಿದ್ದು ಈ ಮಹನೀಯರು. ಮತ್ತೆ ನನ್ನ ಅನೇಕ ಸಂದೇಹಗಳಿಗೆ ಪರಿಹಾರ ಒದಗಿಸಿದವರು ಈ ಮಹನೀಯರು. ಹಾಗಾಗಿ ಇವರಿಬ್ಬರೂ ಸಹ ನನ್ನ ಮಾನಸಿಕ ಗುರುಗಳು. ಅವರು ಹೇಳಿದಂಥ ವಿಚಾರಗಳು ಇದು ಸಾರ್ವಕಾಲಿಕವಾಗಿದೆ. ಅವರು ಬೇರೆ.